ಆತ್ಮಜ್ಞಾನದ ಬೆಳಕು, ರಾಧಾ ಮತ್ತು ಅರವಿಂದರ ಜೀವನ ಪಯಣ. ವಿಜಯನಗರದ ಆ ಪುಟ್ಟ ಹಳ್ಳಿಯಲ್ಲಿ ರಾಧಾ ಮತ್ತು ಅರವಿಂದ ಎಂಬ ದಂಪತಿಗಳ ಬದುಕು ನೋವು, ಆತಂಕ ಮತ್ತು ಅಸಮಾಧಾನಗಳ ಮುಸುಕಿನಿಂದ ಆವೃತವಾಗಿತ್ತು. ಅವರದ್ದು ಕೇವಲ ದಾಂಪತ್ಯವಲ್ಲ, ಬದಲಿಗೆ ಅಸಂಖ್ಯಾತ ವ್ಯತ್ಯಾಸಗಳು, ಅತಿರೇಕದ ಆಸೆಗಳು ಮತ್ತು ಮನಸ್ಸಿನ ವ್ಯಾಕುಲತೆಗಳಿಂದ ಕೂಡಿದ ಬದುಕು. ರಾಧಾಳ ಹೃದಯ ಸದಾ ಬಡತನದ ಭಯದಿಂದ ನಲುಗುತ್ತಿತ್ತು. ಆಡಂಬರದ ಬದುಕಿನ ಆಸೆ ಅವಳನ್ನು ಭವಿಷ್ಯದ ಅನಿಶ್ಚಿತತೆಯತ್ತ ತಳ್ಳುತ್ತಿತ್ತು. ಅರವಿಂದನಿಗೆ ಉತ್ತಮ ಕೆಲಸವಿದ್ದರೂ ಆಧುನಿಕ ಬದುಕಿನ ಸವಾಲುಗಳು ಅವನ ಮನಸ್ಸನ್ನು ಗೊಂದಲಗೊಳಿಸಿದ್ದವು. ಅವನ ಹೃದಯದಲ್ಲಿ ಒಂದು ರೀತಿಯ ಅಶಾಂತಿ ಮನೆ ಮಾಡಿತ್ತು. ಅರವಿಂದ ಪ್ರತಿ ಚಿಕ್ಕ ವಿಷಯಕ್ಕೂ ಸಿಟ್ಟಾಗುತ್ತಿದ್ದ. ಕೆಲಸದ ಒತ್ತಡ ಮತ್ತು ಮನೆಯ ಸಮಸ್ಯೆಗಳು ಅವನನ್ನು ಅಸಹಾಯಕನನ್ನಾಗಿ ಮಾಡಿದ್ದವು. ತನ್ನ ಹೆಂಡತಿಯ ಆಸೆಗಳನ್ನು ಪೂರೈಸಲು, ಕುಟುಂಬದ ಜವಾಬ್ದಾರಿಗಳನ್ನು ನಿಭಾಯಿಸಲು ಅವನು ಕಷ್ಟಪಡುತ್ತಿದ್ದ. ಅವನ ಮನಸ್ಸು ಕೋಪ, ಅಶಾಂತಿ ಮತ್ತು ಗೊಂದಲಗಳಿಂದ ತುಂಬಿ ಹೋಗಿತ್ತು. ಬದುಕು ಜಂಜಾಟಮಯವಾಗಿ ಮನಶಾಂತಿ ದೂರವಾಗಿತ್ತು. ಹಣ ಗಳಿಸುತ್ತಿದ್ದರೂ ಅದನ್ನು ನಿಯಂತ್ರಿಸಲಾಗದೆ ಸೋತು ಹೋಗಿದ್ದ. ಮಾನಸಿಕ ಬಾಧೆಗಳಿಂದ ದುಶ್ಚಟಗಳಿಗೆ ಬಲಿಯಾಗಿದ್ದ. ಅವನ ಚಟಗಳು ರಾಧಾಗೆ ಸಹಿಸಲಾಗುತ್ತಿರಲಿಲ್ಲ. ತನ್ನ ಕನಸಿನ ಬದುಕನ್ನು ಕಲ್ಪಿಸಿಕೊಳ್ಳುತ್ತಾ ಅರವಿಂದನ ಮೇಲೆ ಕೋಪಗೊಳ್ಳುತ್ತಿದ್ದಳು. ಕೆಲವೊಮ್ಮೆ ಅವನಿಂದ ದೂರಾಗುವ, ವಿಚ್ಛೇದನ ಪಡೆಯುವ ಆಲೋಚನೆಗಳು ಅವಳ ಮನಸ್ಸಿನಲ್ಲಿ ಸುಳಿಯುತ್ತಿದ್ದವು. ಪ್ರತಿದಿನವೂ ಅವರ ಮನೆಯಲ್ಲಿ ವೈಮನಸ್ಸು, ಜಗಳಗಳು ಸಾಮಾನ್ಯವಾಗಿದ್ದವು. ಮನೆಯಲ್ಲಿ ನೆಮ್ಮದಿಯೇ ಇರಲಿಲ್ಲ. ಅರವಿಂದ ಸಂಪೂರ್ಣವಾಗಿ ರೋಷಿ ಹೋಗಿದ್ದ. ಈ ಬದುಕೆ ಸಾಕು ಎಂದು ನಿರ್ಧರಿಸಿದ್ದ. ಒಂದು ದಿನ ತನ್ನ ನೋವನ್ನು ಸ್ನೇಹಿತರೊಂದಿಗೆ ಹಂಚಿಕೊಂಡಾಗ ಅವನ ಸ್ನೇಹಿತರಲ್ಲಿ ಒಬ್ಬರು ಶ್ರೀ ಪರಮಪೂಜ್ಯ ಜೈ ಗುರು ರಾಮನಾಥೇಶ್ವರ ಗುರೂಜಿಯವರ ಅನುಯಾಯಿಯಾಗಿದ್ದರು. ಅವರು ಗುರೂಜಿಯವರ ಬಗ್ಗೆ ಅರಿತಿದ್ದ ಕಾರಣ ಅರವಿಂದನಿಗೆ ಒಂದು ಸಲಹೆ ನೀಡಿದರು. ಒಂದು ಬಾರಿ ಆತ್ಮಜ್ಞಾನ ಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿಯವರನ್ನು ಭೇಟಿ ಮಾಡಿ. ಅವರ ಆತ್ಮಜ್ಞಾನದ ಸ್ಫೂರ್ತಿದಾಯಕ ಗುರುವಾಣಿ ನಿಮ್ಮ ಮನಸ್ಸನ್ನು ಪ್ರಶಾಂತಗೊಳಿಸಬಹುದು ಮತ್ತು ನಿಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಬರಬಹುದು. ಅರವಿಂದ ತನ್ನ ಸ್ನೇಹಿತನ ಸಲಹೆಯನ್ನು ಆಲಿಸಿ ಗುರೂಜಿಯವರ ಮಾಹಿತಿ ಮತ್ತು ಅವರ ಗುರುವಾಣಿ ಸಂದೇಶಗಳನ್ನು ಕೇಳಿದ ನಂತರ ಅವರನ್ನು ಭೇಟಿಯಾಗಲು ನಿರ್ಧರಿಸಿದ. ಅವನು ತನ್ನ ಮಡದಿ ರಾಧಾಳಿಗೂ ಈ ವಿಷಯ ತಿಳಿಸಿದ. ಸಾಮಾಜಿಕ ಜಾಲತಾಣಗಳಲ್ಲಿರುವ ಗುರೂಜಿಯವರ ಗುರುವಾಣಿ ಸಂದೇಶಗಳ ವಿಡಿಯೋಗಳನ್ನು ರಾಧಾಗೆ ತೋರಿಸಿದ. ನಿಮ್ಮ ಮನಸ್ಸು ನಿಮ್ಮದೇ ಕೈಯಲ್ಲಿದೆ. ಬಾಹ್ಯ ಪ್ರಪಂಚದ ಅಡೆತಡೆಗಳು ನಿಮ್ಮೊಳಗಿನ ಶಾಂತಿಯನ್ನು ಕದಡಲು ಬಿಡಬೇಡಿ. ಆತ್ಮಜ್ಞಾನದ ಮೂಲಕ ನಿಮ್ಮ ನಿಜ ಸ್ವರೂಪವನ್ನು ಅರಿತರೆ ದುಃಖ ನಿಮ್ಮನ್ನು ಎಂದಿಗೂ ಆವರಿಸುವುದಿಲ್ಲ ಎಂದು ಗುರೂಜಿಯವರು ಬೋಧಿಸುತ್ತಿದ್ದರು. ಭಯ, ಆತಂಕ, ಅಸಮಾಧಾನಗಳೆಲ್ಲವೂ ಮನಸ್ಸಿನ ಭ್ರಮೆಗಳು. ಅವುಗಳನ್ನು ಮೀರಿ ಆತ್ಮನ ಶಾಂತಿಯನ್ನು ಕಂಡುಕೊಳ್ಳುವುದೇ ನಿಜವಾದ ಸುಖ ಎಂಬ ಅವರ ಮಾತುಗಳು ದಂಪತಿಗಳಿಬ್ಬರ ಮನಸ್ಸಿನ ಆಳವನ್ನು ತಟ್ಟಿದವು. ಅಂತಿಮವಾಗಿ ಗುರೂಜಿಯವರನ್ನು ಭೇಟಿ ಮಾಡಲು ತೀರ್ಮಾನಿಸಿದರು. ಅವರ ಅನುಮತಿ ಪಡೆದು ಗುರೂಜಿಯವರನ್ನು ಭೇಟಿಯಾದರು. ತಮ್ಮ ಮನಸ್ಸಿನ ದುಗುಡವನ್ನು ಗುರೂಜಿಯವರೊಂದಿಗೆ ಹಂಚಿಕೊಂಡರು. ತಮ್ಮ ಗೊಂದಲಗಳಿಗೆ ಉತ್ತರ ಕಂಡುಕೊಂಡರು. ಮನೆಯ ಒತ್ತಡಗಳಿಂದಾಗಿ ಚಟಗಳ ದಾಸನಾಗಿದ್ದ ಅರವಿಂದನು ಗುರೂಜಿಯವರ ಮಾತುಗಳ ಪ್ರಭಾವದಿಂದ ಮತ್ತು ಅವರು ಹೇಳಿದ ವಿಧಾನದಿಂದ ತನ್ನ ಚಟಗಳನ್ನು ತ್ಯಜಿಸಿ ಪರಿಶುದ್ಧನಾದನು. ಅರವಿಂದನಲ್ಲಿ ಆದ ಈ ಬದಲಾವಣೆಗಳಿಂದ ರಾಧಾ ಕೂಡ ಸಂತುಷ್ಟಳಾದಳು. ರಾಧಾ ಗುರೂಜಿಯವರ ಮಾತುಗಳನ್ನು ಆಧಾರವಾಗಿಟ್ಟುಕೊಂಡು ತನ್ನ ಆಲೋಚನಾ ಕ್ರಮವನ್ನು ಬದಲಾಯಿಸಿಕೊಳ್ಳಲು ನಿರ್ಧರಿಸಿದಳು. ಅವಳು ತನ್ನ ಬಡತನದ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ ತನಗೆ ಸಿಕ್ಕಿದ್ದರಲ್ಲಿ ಸಂತೃಪ್ತಿ ಪಡಲು ಕಲಿತಳು. ಇರುವುದು ಸಾಕು ಎಂಬ ಭಾವ ಅವಳಲ್ಲಿ ಮೂಡಿತು. ತನ್ನ ಪತಿಯನ್ನು ಪ್ರಾಮಾಣಿಕವಾಗಿ ನಂಬಿದಳು. ಅವನ ಸಂಬಳದಲ್ಲಿಯೇ ಜೀವನ ಸಾಗಿಸಲು ಶುರು ಮಾಡಿದಳು. ಅದರಲ್ಲಿ ಸಂತೋಷ ಕಂಡುಕೊಂಡಳು. ಭವಿಷ್ಯದ ಬಗ್ಗೆ ಅನಗತ್ಯ ಭಯಪಡುವುದನ್ನು ಬಿಟ್ಟು ವರ್ತಮಾನದಲ್ಲಿ ಬದುಕಲು ಆರಂಭಿಸಿದಳು. ದಂಪತಿಗಳಲ್ಲಿ ಅನ್ಯೋನ್ಯತೆ ಮತ್ತು ನಂಬಿಕೆಗಳು ಹೆಚ್ಚಾದವು. ಪ್ರೇಮ ಕುದುರಿ ಸಂಬಂಧ ಗಟ್ಟಿಯಾಯಿತು. ಇದರಿಂದ ಅವಳ ಮನಸ್ಸು ಹಗುರವಾಯಿತು, ಚಿಂತೆಗಳು ಮಾಯವಾದವು. ತನ್ನ ಪರಿಸ್ಥಿತಿಯನ್ನು ಒಪ್ಪಿಕೊಂಡು ಅದರಲ್ಲಿ ಸಕಾರಾತ್ಮಕತೆಯನ್ನು ಕಂಡುಕೊಂಡಂತೆ ಅವಳ ಬದುಕು ಹೆಚ್ಚು ಆನಂದಮಯವಾಯಿತು. ಅರವಿಂದನಿಗೆ ಸಿಟ್ಟು ನಿಮ್ಮನ್ನು ಮತ್ತು ನಿಮ್ಮ ಸುತ್ತಲಿನವರನ್ನು ಸುಡುತ್ತದೆ. ಕ್ಷಮೆಯ ಮನೋಭಾವ ಮತ್ತು ಪ್ರೀತಿಯಿಂದ ಎಲ್ಲವನ್ನೂ ಸ್ವೀಕರಿಸಿ ಎಂಬ ಗುರೂಜಿಯವರ ವಾಣಿ ದಾರಿದೀಪವಾಯಿತು. ಅವನು ತನ್ನ ಸಿಟ್ಟನ್ನು ನಿಯಂತ್ರಿಸಲು ಅಭ್ಯಾಸ ಮಾಡಿದ. ತನ್ನ ವ್ಯಸನಗಳಿಂದ ಮುಕ್ತನಾದ. ಇತರರ ತಪ್ಪುಗಳನ್ನು ಕ್ಷಮಿಸಲು ಮತ್ತು ಅವರ ಒಳ್ಳೆಯತನವನ್ನು ಗುರುತಿಸಲು ಕಲಿತ. ಕೆಲಸದ ಸ್ಥಳದಲ್ಲಿ, ಮನೆಯಲ್ಲಿ ಎಲ್ಲರೊಂದಿಗೂ ಪ್ರೀತಿಯಿಂದ ವ್ಯವಹರಿಸಲು ಆರಂಭಿಸಿದ. ಕ್ರಮೇಣ ಅವನ ಮನಸ್ಸಿನ ಅಶಾಂತಿ ಮಾಯವಾಗಿ ನೆಮ್ಮದಿ ನೆಲೆಸಿತು. ಸಣ್ಣಪುಟ್ಟ ವಿಷಯಗಳಿಗೂ ಸಿಟ್ಟಾಗುತ್ತಿದ್ದ ಅವನು ಈಗ ಹೆಚ್ಚು ಸಹಿಷ್ಣು ಮತ್ತು ಶಾಂತನಾದ. ತನ್ನ ಮುದ್ದಿನ ಮಡದಿ ರಾಧಾ ಈಗ ಅವನಿಗೆ ಮೊದಲಿಗಿಂತಲೂ ವಿಶೇಷ ಎನಿಸುತ್ತಿದ್ದಳು. ತನಗೆ ಬರುವ ಉತ್ತಮ ಸಂಬಳದಲ್ಲಿ ಕುಟುಂಬವನ್ನು ಹೇಗೆ ನಿಯಂತ್ರಿಸಬೇಕು ಎಂದು ಅರಿತಿದ್ದಳು. ಈ ವಿಷಯ ಅವನಿಗೆ ತುಂಬಾ ಸಂತೋಷವನ್ನು ತಂದುಕೊಟ್ಟಿತು. ಪ್ರತಿದಿನವೂ ಜಗಳವಾಡುತ್ತಿದ್ದ ದಂಪತಿಗಳು ಈಗ ಹೆಚ್ಚು ಸಂತೋಷದಿಂದ ಇದ್ದರು. ದಿನಗಳು ಕಳೆಯುತ್ತಾ ಕಳೆಯುತ್ತಾ ಅವರ ಸಂಸಾರದಲ್ಲಿ ಹೆಚ್ಚು ಹೆಚ್ಚು ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ತಮ್ಮ ಸ್ವರೂಪವನ್ನು ಅರಿತಿದ್ದಾರೆ. ಈಗ ಅವರದು ಸುಂದರ ಸಂತೋಷಮಯವಾದ ಕುಟುಂಬ. ರಾಧಾ ಮತ್ತು ಅರವಿಂದ ಇಬ್ಬರು ಗುರೂಜಿಯವರ ಆತ್ಮಜ್ಞಾನದ ಮಾರ್ಗದಲ್ಲಿ ನಡೆದು ತಮ್ಮ ಬದುಕನ್ನು ಪರಿವರ್ತಿಸಿಕೊಂಡಿದ್ದರು. ರಾಧಾ ಇನ್ನು ಬಡತನದ ಭಯದಿಂದ ನರಳುತ್ತಿರಲಿಲ್ಲ. ಅವಳು ತನ್ನ ಅಸ್ತಿತ್ವದ ಸತ್ಯವನ್ನು ಅರಿತು ಪ್ರತಿ ಕ್ಷಣವನ್ನು ಸಂಭ್ರಮದಿಂದ ಬದುಕುತ್ತಿದ್ದಳು. ಅರವಿಂದನಿಗೆ ಈಗ ಸಿಟ್ಟು ಅಂಟಿಕೊಳ್ಳುತ್ತಿರಲಿಲ್ಲ. ಅವನು ಪ್ರೀತಿ, ಸಹಾನುಭೂತಿ ಮತ್ತು ಕೃತಜ್ಞತೆಯಿಂದ ತುಂಬಿದ ಬದುಕನ್ನು ನಡೆಸುತ್ತಿದ್ದಾರೆ. ಗುರೂಜಿಯವರ ಗುರುವಾಣಿಯು ಅವರ ಬದುಕಿಗೆ ಬೆಳಕು ಚೆಲ್ಲಿತ್ತು. ರಾಧಾ ಮತ್ತು ಅರವಿಂದ ದಂಪತಿಗಳು ಆತ್ಮಜ್ಞಾನದ ಮೂಲಕ ತಮ್ಮ ಮನಸ್ಸನ್ನು ಬದಲಿಸಿಕೊಂಡು ಬಾಹ್ಯ ಪ್ರಪಂಚದ ಸಮಸ್ಯೆಗಳನ್ನು ಮೀರಿ ನಿಜವಾದ ಸುಖ ಮತ್ತು ಶಾಂತಿಯನ್ನು ಕಂಡುಕೊಂಡರು. ಅವರ ಕಥೆ ಮನಸ್ಸಿನ ಪರಿವರ್ತನೆಯಿಂದ ಜೀವನ ಎಷ್ಟು ಸುಂದರವಾಗಬಹುದು ಎಂಬುದಕ್ಕೆ ಒಂದು ಜೀವಂತ ಉದಾಹರಣೆಯಾಯಿತು. ಈ ಕಥೆ ನಿಮಗೆ ಭಾವನಾತ್ಮಕವಾಗಿ ಸ್ಪರ್ಶಿಸಿತೆ? ಈ ದಂಪತಿಗಳ ಪಯಣದಿಂದ ನೀವು ಏನಾದರೂ ಸ್ಫೂರ್ತಿ ಪಡೆದಿರಾ?